ಮಹಾರಾಜ ಪಟವರ್ಧನ್ ಜಮಖಂಡಿಯ ಮಹಾರಾಜರು ಅವರು ಬಯಸಿದ್ರು.
ಡಿ ಸಿ ಆಫೀಸ್ ಮುಂದೆ ಅದು ಗೌರ್ಮೆಂಟ್ ಹೋಗಿತ್ತು.
ಆಮೇಲೆ ಸಿದ್ದು ನ್ಯಾಮಗೌಡರು ಮಂತ್ರಿ ಇದ್ರಲ್ರಿ, ಅವರು ಸರ್ವೆ ಮಾಡಿಸಿ ವಿಫಲರಾದ್ರು.
ಹ್ಮ್.
ಆಮೇಲೆ ಇಡೀ ಜಿಲ್ಲಾದೊಳಗ ದೊಡ್ಡ ಪ್ರಮಾಣದಾಗ ಹೋರಾಟ ಆತು. Two thousand eight nine ten ಹತ್ತನೇ ಬಜೆಟ್ನೊಳಗ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದೊಳಗ ಹದಿನೇಳರಾಗ ಮುಗಿಯುವಂತ ಮ- ಯೋಜನೆ ಇದು.
ಕೆಲಸ
Two thousand seventeen completion Bagalkot to Kudachi one forty two kilometer eight hundred and sixteen crores is the cost. ಇವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ನಿರ್ಮಾಣ ನಮ್ಮ ಜನಪ್ರತಿನಿಧಿಗಳು, ನಮ್ಮ
ಲೇಟ್ ಆಯ್ತು.
ಲೇಟ್
ಸರ್ಕಾರಗಳ ನಿರ್ಲಕ್ಷ್ಯದಿಂದ ಆಗೈತಿ. ಅದಕ್ಕೆ ದಯವಿಟ್ಟು ಮೇಡಮ್, ತಾವು ಹೆಂಗದಿರಿ, ಆ ಚೈತನ್ಯ ಐತಿ, ಆಕ್ಟಿವ್ ಅದಿರಿ, ನೀವು ಏನಾರು ಮಾಡಿ ನಮಗೆ ಹೋರಾಟಕ್ಕೆ ಅಣಿ ಮಾಡಿಕೊಡ್ಬೇಡ್ರಿ.
ಮಾಡ್ಸೋಣ ಮಾಡೋಣ.
ಅದು ಏನು ಇತ್ಯರ್ಥ ಮಾಡ್ಬೇಕು ಮಾಡ್ರಿ. ಡಿ ಸಿ ಅವ್ರಿಗೆ ಮಂತ್ರಾಲಯಕ್ಕೆ ನಾವು ಭೇಟಿಯಾಗಿ ಎಲ್ಲ ವಿಷಯಗಳನ್ನ ಪ್ರಸ್ತಾಪ
ಎಸ್ ಎಸ್.
ಈಗ ಈಗ ಅವ್ರ ಕೆಲಸ ಅವ್ರು ಮಾಡತ್ತಾರ.
ಮಾಡ್ತೀವಿ. ಹಾ,
ಈಗ ನಾವು ಒಂದ್ ಸ್ವಲ್ಪ ಮುಂದುವರೆದ ಈ ಸಮಸ್ಯೆ ಹೇಳಿದ್ರಲ್ಲ, ಅದನ್ನ ನಾವು ಇದನ್ನ ಮಾಡಿದ್ವಿ ಅಂದ್ರೆ ಅವ್ರಿಗೆ ಮುಂದ್ ಕೆಲಸ ಮಾಡಕ್ ಅನುಕೂಲ ಆಕೈತಿ.
ಅದನ್ನು
ಹೈಕೋರ್ಟ್ ಒಂದು ಸ್ವಲ್ಪ.
ಹಾ ಭೂ ಸ್ವಾಧೀನ ಅಧಿಕಾರಿಗಳು ಜಮಖಂಡಿ ಇವರ ಕಾರ್ಯಾಲಯಕ್ಕೆ ಬಂದು ಲೋಕಾಪುರದಿಂದ ಯಾದವಾಡವರೆಗೆ ಎರಡು ನೂರ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಆಗಿದೆ, ಅದನ್ನು ಕೆಲಸ ನಡೆದದ. ಅದರಂತೆ ಯಾದವಾಡದಿಂದ ಜಮಖಂಡಿ ವರೆಗೂ ನಾಲ್ಕುನೂರ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಆಗಿ ಎರಡು ವರ್ಷ ಆತು. ಆದ್ರೆ ಮುಧೋಳವರೆಗೆ ಕೆಲಸ ಸಂಪೂರ್ಣವಾಗಿ ಭರ್ಚಕ್ರಾಗಿ ನಡೆದದ, ಆ ಸಂತೋಷದ ಸಂಗತಿ. ಆದ್ರೆ ಮುಧೋಳದಿಂದ ಜಮಖಂಡಿವರೆಗೆ ಯಾಕೆ ಕೆಲಸ ಪ್ರಾರಂಭ ಇಲ್ಲ ಅನ್ನುವ ವಿಚಾರಾರ್ಥವಾಗಿ ಇವತ್ತ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಜಮಖಂಡಿ ಅವ್ರಿಗೆ ಭೇಟಿಯಾಗಿ ಅದರ ಬಗ್ಗೆ ನಾವು ಚರ್ಚೆ ಮಾಡಿಯು. ಅವ್ರದ್ದು ಏನು ಪ್ರಾಬ್ಲಮ್ ಅದ ಅವೆಲ್ಲ ಹೇಳಿದ್ರು ಅವರು. ಶಿರೋಳ ಭಾಗದೊಳಗ ರೈತರ ಕೆಲವೊಂದು ಭೂಮಿಯನ್ನ ಬಿಟ್ಟು ಹೋಗಿದೆ, ಅದಕ್ಕೆ ನಾವು ಪರಿಹಾರನ ಕೊಡಬೇಕಾಗಿದೆ. ಸರ್ಕಾರ ಅನುಮೋದನೆ ಕೊಟ್ರೆ ನಾವು ಆ ಪರಿಹಾರವನ್ನ ಕೊಟ್ಟು ಏನು ಟೆಂಡರ್ ಆಗೈತಿ ಅವ್ರಿಗೆ ಕೆಲಸ ಮಾಡಕ ಅನುವು ಮಾಡಿ ಕೊಡ್ತೀವಿ ಅಂತ ಅನ್ನುವ ಮಾತು ಅವ್ರು ಹೇಳ್ಯಾರ. ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ಇಬ್ಬರು ಸೇರಿ ಅದು ಏನು ಸ ರೈತರ ಒಂದು ಸಮಸ್ಯೆ ಅದ, ಅದನ್ನ ಇತ್ಯರ್ಥಗೊಳಿಸಿ ಅತಿ ಶೀಘ್ರದಲ್ಲಿ ಟೆಂಡರ್ ಆಗಿದ್ದಂತ ಕೆಲಸ ಕಾಮಗಾರಿ ಪ್ರಾರಂಭ ಮಾಡಕ ಅನುವು ಮಾಡಿ ಕೊಡಬೇಕು ಅಂತೇಳಿ ರಾಜ್ಯದ ಮತ್ತು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಅದಕ್ಕೆ ಆ, ಪ್ರಯತ್ನ ಮಾಡಬೇಕಂತೇಳಿ ನಾನು ಒತ್ತಾಯನ ಮಾಡ್ತೀನಿ. ನಾನು ಕುತುಬುದ್ದೀನ್ ಖಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ಅದರಂತೆ ಜಮಖಂಡಿಯಿಂದ ರಬ್ಕೈ, ಬನಹಟ್ಟಿ, ತೇರದಾಳ ಮತ್ತು ಹಾರೋಗಿರಿ ಕುಡಚಿ ಮಾರ್ಗದೊಳಗ ಬರುವಂತ ಇನ್ನೂ ಎಂಬತ್ತು ಕಿಲೋಮೀಟರ್ ಕೆಲಸ ಆಗ್ಬೇಕಾಗಿತ್ತು. ಅದಕ್ಕೆ ದಯವಿಟ್ಟು ಸರ್ಕಾರಗಳು ಅಲ್ಲೇ ಕಾಮಗಾರಿ ಪ್ರಾರಂಭ ಮಾಡಕ ಪ್ರಯತ್ನ ಮಾಡಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಇಲ್ಲಾಂದ್ರೆ ಉಗ್ರವಾದಂತ ಹೋರಾಟ ಮಾಡಬೇಕಾಗತ್ತಂತೇಳಿ ಸರ್ಕಾರ ಮತ್ತು ಸರ್ಕಾರದ ಪ್ರತಿನಿಧಿಗೆ, ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಮಂತ್ರಿ ಇರ್ಬೋದು, ಎಲ್ಲರಿಗೆ ನಾ ಎಚ್ಚರಿಕೆಯನ್ನ ಕೊಡ್ತೀನಿ. ನಮಸ್ಕಾರ.